Hi friends, welcome back to our channel. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಈಗ ಸ್ಟಾರ್ಟ್ ಮಾಡಿ ನೋಡಿರಿ ಫ್ರೆಂಡ್ಸ. ಟೈಮಿಂಗ್ 6 ಗಂಟೆ ಆಗಿದೆ. ಈವ್ನಿಂಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಸಂಕ್ರಮಣ ಹಬ್ಬ ಅಲ್ಲ, ಹಂಗಾಗಿ ನಾನು ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ sajji roti ಯಾವ ರೀತಿ ಮಾಡ್ತೀವಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಯಾರು ಹೊಸದು ನೋಡ್ತಾ ಇದ್ರಂದ್ರೆ ನನ್ನ ವಿಡಿಯೋಕ್ಕೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಪ್ರತಿಯೊಬ್ಬರು ಲೈಕ್ ಕೊಡಿ. ವಿಡಿಯೋ ನೋಡಿದ ನಂತರ ಯಾವ ಥರ ಮಾಡ್ತೀನಿ ಅನ್ನೋದು ನಾನು ಇವಾಗ ತೋರಿಸ್ತೀನಿ ಫ್ರೆಂಡ್ಸು. ಬನ್ನಿರಿ ನೋಡಿರಿ ನನ್ನ ವಿಡಿಯೋ. ಎಳ್ಳು ಹಚ್ಚಿ sajji roti ಮಾಡ್ತೀನಿ ರೀ. ಈಗ ಹಬ್ಬಕ್ಕೆ ಯಾವ ರೀತಿ ಮಾಡ್ತೀನಿ ಅನ್ನೋದು ನಿಮ್ಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸು. ನೋಡಿರಿ, ಮೊಬೈಲ್ ನೋಡ್ಕೊಂತ ಕುಂತಾರೆ ನೋಡಿರಿ. ಇವಾಗ ನೋಡಿದ ನಂತರ ಮೊಬೈಲ್ ಇಲ್ಲಲ್ಲ, ಹಾಂ, ಕೈಯಾಗ ಮೊಬೈಲೇ ಇಲ್ಲ ನೋಡ್ರಿ ನಿಮ್ಮ ಹತ್ರ.
ಮೊಬೈಲ್ ಇಲ್ರಿ ಕೈಯಾಗ ನೋಡ್ರಿ, ಬಚ್ಚಿಟ್ಟಿವಿ
ಎಲ್ಲಿಟ್ರಿ
ಇಲ್ಲಿಟ್ಟಿ.
ನೋಡ್ರಿ, ಕ್ಯಾಮ್ರಾದಾಗ ತೋರ್ಸಕತ್ತಾರಂದು ಮತ್ತು ಮೊಬೈಲ್ ಕೆಳಗಿಟ್ಟಾರ ನೋಡ್ರಿ. ಇನ್ನೊಂದು ಫೋನ್ ಅದ, ಅದು ತೊಗೊಂಡು ಇಟ್ಕೊಂಡು ಕುಂತಾರ ನೋಡ್ರಿ.
ಫ್ರೀ ಫೋನ್ ಗೇಮ್ ಅಂದಲ್ಲ, ಗೇಮ್ ಅಂದಲ್ಲ ನೋಡ್ರಿ.
ಇವಾಗ ಅನ್ನ ಸಾರು ರೊಟ್ಟಿ ಅದಾವಪ್ಪ. ಈಗ ನಾನೀಗ sajji roti ಮಾಡ್ತೀನಿ. ಈಗ ಎಳ್ಳು ಹಚ್ಚಿ sajji roti.
ನೋಡ್ರಿ, ಬರೇ ತಿನ್ನೋ ಡೌನ್ಲೋಡ್ ಮಾಡ್ಕೊತಾರೆ ನಮ್ಮ ಅಣ್ಣ.
ಹ್ಞೂ
ಊಟ ಮಾಡ್ಕೊಂತ ತಿನ್ನೋದು ನೋಡ್ತಾರೆ
ಹ್ಞೂ ನೋಡೋಣ.
ನೋಡ್ರಿ.
ಇವತ್ತು sajji roti ಮಾಡ್ತೇನೆ ರೀ. ನಾಳೆ ಮತ್ತೇನು ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ.
ಗಾಮ್ ಸ್ಯಾಮ ಅಂತ ವಿಡಿಯೋ.
ಮ್ಯಾಗಿ ಮಾಡ್ಬೇಕ.
ಭಾಳ ದಿನ ಆಯ್ತಲ್ಲ.
ಭಾಳ ದಿನ ಆಯ್ತು ಮ್ಯಾಗಿ ತಿನ್ನಬಾರ್ದು ಜಾಸ್ತಿ.
ಮೈದಾ ಹಿಟ್ಟು ಅದಂತ ಒಂದ್ ವಾರ ಬಿಡ್ತಾ ಮೈದಾ ಹಿಟ್ಟಿ. ಅಲರ್ಜಿ ಅದ್ ನೋಡಿ ಮನ್ಯಾಗ.
ಮೈದಾ ಹಿಟ್ಟಿಂದ ಮತ್ತೆ ತಿನ್ನಬಾರ್ದು, ವಿಷ ಜಾಸ್ತಿ ಜಾಸ್ತಿ.
ನೀನ್ ವಿಷಯ ಇದೆ.
ನಾನು ವಿಷ ಇದ್ದೀನಿ ಆ ಮಗನೇ, ಯಾಕೆ ಹೇಳಿದ್ದು ಮಾಡಿಕೊಡಲ್ಲಂತ. ಹಾಂ ನೋಡ್ರಿ, ನಾನು ವಿಷ ಇದ್ದೀನಿ ಅಂತಾರೆ, ಮೈದಾ ಹಿಟ್ಟು ವಿಷ ಅದಂದ್ರಿಲ್ಲ ನಾನು ಅಂತಾರೆ. ಎಂಥ ಮಕ್ಳು ಅದಾರ ನೋಡ್ರಿ, ಭಾಳ ಬೆರಿಕನ್ರಿ ಅವು ಸಣ್ಣವನು. ಬರ್ರಿ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅನ್ನೋದು.
ನೋಡ್ರಿ, ಯಾಕೆ ನೋಡ್ರಿ.
ನೋಡಿ ಫ್ರೆಂಡ್ಸ, ಇವತ್ತು ಹೋಗ್ಬಿಟ್ಟು 2 ಸೇರು ಹಿಟ್ಟು ಬೀಸ್ಕೊಂಬಂದಾರ್ರಿ ಸಜ್ಜಿ ಹಿಟ್ಟು. ಇವಾಗ ಇನ್ನೇನು ಮಾಡ್ತೀನಿ ರೀ, ಇವಾಗ ಕರಿದು ಮತ್ತು ಬಿಳಿ ಎಳ್ಳು ಇವನ್ನ ಹಚ್ಚಿ ಮಾಡ್ಬೇಕು ನೋಡಿರಿ. ತೋರಿಸ್ತೀನಿ ರೀ ಇವಾಗ ಯಾವ ಥರ ಮಾಡ್ತೀನಿ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಹಿಟ್ಟು ತೊಗೊಂಡು ಇವಾಗ ಜಲ್ಲಡಿ ಹಿಡಿತೀನಿ ನೋಡಿರಿ. ಫ್ರೆಂಡ್ಸ್, ವಿಡಿಯೋ ಎಡಿಟ್ ಮಾಡಿ ಬಿಡೋದು ಸ್ವಲ್ಪ ಲೇಟ್ ಆಗ್ತದೆ ರೀ, ಹಾಗಾಗಿ ನೀವು ನೋಡಿ ನನ್ಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡಿರಿ, ಈ ಥರ ಜಲ್ಲಡಿ ಹಿಡಿಬೇಕು ಫ್ರೆಂಡ್ಸ. ಇವಾಗ ನಾನು ಹಿಟ್ಟು ಜಲ್ಲಡಿ ಹಿಡಿತೀನಿ. ಇವಾಗ ನಾನು ಒಂದು ಸ್ವಲ್ಪ ರೊಟ್ಟಿ ಬಡಿಯೋಕೆ ಹಿಟ್ಟು ತೊಗೊತೀನಿ ರೀ. ಹಿಟ್ಟು ಜಲ್ಲಡಿ ಹಿಡಿದಿದ್ದು ಇವಾಗ ಹಿಟ್ಟು ತೊಗೊಂಡು ಒಂದು ಸ್ವಲ್ಪನೇ ಅರಿಶಿಣ ಹಾಕೊಳಕತ್ತೀನಿ ರೀ. ಇವಾಗ ಈ ಥರ ಒಳಗಡೆ ಈ ಥರ ರೌಂಡ್ ಶೇಪ್ ಮಾಡ್ಕೋಬೇಕು ನೋಡಿರಿ. ಇವಾಗ ಹಿಟ್ಟು ಜಲ್ಲಡಿ ಹಿಡ್ದೀನಿ. ಇವಾಗ ನಾನು ರೌಂಡ್ ಮಾಡಿಕೊಂಡು ಅದ್ರೊಳಗೆ ನೀರು ಹಾಕ್ಕೊಂಡು ಹಿಟ್ಟು ಯಾವ ಥರ ಕಲಸ್ಬೇಕು ಅನ್ನೋದು ನಾನು ನಿಮ್ಗೆ ತೋರ್ಸಕತ್ತೀನಿ ನೋಡಿರಿ. ಈ ಥರ ನಾನು ಕಲಸ್ಕೊಂಡು ಇವಾಗ ಹಿಟ್ಟು ನಾದ್ಕೋಕತ್ತೀನಿ. ನಾದ್ಕೊಂಡು ಇವಾಗ ಚಂದ ಹಿಟ್ಟು ಹದ ಬರೋ ತನಕ ನಾದ್ಕೋಬೇಕು. ಚಂದ ಹಿಂಗೆ ತೀಡಿ ತೀಡಿ ನಾದ್ಕೊಂಡು ನಾವು ಇದು ಮಾಡಿದ್ರೆ ರೊಟ್ಟಿ ಏನಾಗ್ತದೆ, ಚಂದ ಬರ್ತಾವೆ ರೀ ಜಿಗಿ. ಹಾಗಾಗಿ ಚಲೋ ಹಿಟ್ಟು ನಾದ್ಕೊಂಡು ಇವಾಗ ನಾನು ರೆಡಿ ಮಾಡ್ಕೋಕತ್ತೀನಿ. ರೆಡಿ ಮಾಡಿಕೊಂಡು ಯಾವ ಥರ ಮಾಡೋದು ರೊಟ್ಟಿ ಅನ್ನೋದು ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಇವಾಗ ನೋಡಿರಿ, ರೆಡಿ ಮಾಡ್ಕೊಂಡೀನಿ. ಎರಡು ಕಡೆ ಹಿಟ್ಟು ಚಂದ ನಾದಿ ಒಂದಿಷ್ಟು ಸ್ವಲ್ಪ ಉಳ್ಳೆ ಉಳ್ಳೆ ಮಾಡಿಕೊಂಡು ನಾವು ಒಂದು ರೊಟ್ಟಿಗೆ ಎಷ್ಟು ಬೇಕಾಗ್ತದೆ ನಾವು ಅಷ್ಟನ್ನು ಉಳ್ಳೆ ತೊಗೊಳ್ಬೇಕಾಗ್ತದೆ. ತೊಗೊಂಡು ಎರಡು ಕಡೆ ರೌಂಡ್ ಮಾಡಿಕೊಂಡು ಎರಡು ಕಡೆ ತಟ್ಟಿ ಎರಡು ಕಡೆ ಎಳ್ಳು ಹಚ್ಚಿ ನಾವು ಈ ಥರ ಬಡಿಬೇಕಾಗ್ತದೆ ನೋಡಿರಿ. ಇದನ್ನು ಕೂಡ ನಿಮ್ಗೆ ನಾನು ಯಾವ ಥರ ಬಡಿಯೋದು, ಹೆಂಗೆ ಸುಡೋದು ಅಂತ ಅನ್ನೋದು ನಾನು ನಿಮ್ಗೆ ತೋರ್ಸಕತ್ತೀನಿ ಕ್ಲಿಯರಾಗಿ. ಯಾರು ಹೊಸ್ದಾಗಿ ನೋಡ್ತಿದ್ರ ಅಂದ್ರೆ ಅವ್ರಿಗೆ ಯೂಸ್ ಆಗ್ತದೆ ಅಂದ್ಬಿಟ್ಟು ನೋಡಿರಿ ಫ್ರೆಂಡ್ಸ, ನೋಡಿ ನನಗೆ ಸಪೋರ್ಟ್ ಮಾಡಿ. ನೋಡಿರಿ, ನಾನು ಯಾವ ಥರ ಈಸಿಯಾಗಿ ರೊಟ್ಟಿ ಯಾವ ಥರ ಬಡಿಯೋದು ಅಂತಂದು ನಾನು ನಿಮ್ಗೆ ತೋರ್ಸಕತ್ತೀನಿ. ತುಂಬ ಸುಲಭವಾಗಿ ಸರಳವಾಗಿ ಯಾವ ಥರ ರೊಟ್ಟಿ ಬಡಿಯೋದು ಅಂತಂದು ನಾನು ನಿಮ್ಗೆ ಕ್ಲಿಯರಾಗಿ ತೋರಿಸ್ಕೊಡಕತ್ತೀನಿ ನೋಡಿ ಫ್ರೆಂಡ್ಸ. ರೊಟ್ಟಿ ಬಡಿಯೋದು ಹೆಂಗಪ್ಪ ಭಾಳ ಕಷ್ಟ ಅಂತಂದು ಏನು ತಿಳ್ಕೊಬೇಡ್ರಿ, ತುಂಬಾ ಈಸಿನೇ ಅದ. ಈ ಥರ ನೀವು ಸರಳವಾಗಿ ರೊಟ್ಟಿ ಬಡಿಬೋದು, ಮಾಡ್ಬೋದು ಫ್ರೆಂಡ್ಸ್. ಹಂಗಾಗಿ ನಿಮ್ಗೆ ನಾನು ತೋರಿಸಿಕೊಡಕತ್ತೀನಿ ಈಸಿಯಾಗಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಹೊಸಬ್ರು ನೋಡ್ತಾಯಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ.
Sankranti ಹಬ್ಬದ ರೆಸಿಪಿ ರೊಟ್ಟಿ, sajji roti ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಫ್ರೆಂಡ್ಸ್, ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೆ ನಿಮ್ಗೆ ಫ್ರೆಂಡ್ಸ್. ನೋಡಿರಿ, ಇಷ್ಟೆಲ್ಲ ರೊಟ್ಟಿ ಮಾಡಿ ನಾನು. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಹಾಗೆ ಯಾರು ಹೊಸ್ದಾಗಿ ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.